ಕರುಣೆ ಎಂಬ ಭಾಷೆಯನ್ನು ಮೂಗನು ಆಡಬಲ್ಲ, ಕಿವುಡನು ಕೇಳಬಲ್ಲ, ಕುರುಡನು ನೋಡಬಲ್ಲ ಮತ್ತು ಮೂರ್ಖನು ಅರ್ಥ ಮಾಡಿಕೊಳ್ಳಬಲ್ಲ. ಉಷಾ ಹೇಳುವ ಚಂದದ ಕಥೆಗಳು ಕಥಾ ಸಂಕಲನದ ವಾಹಿನಿಗೆ ಎಲ್ಲರಿಗೂ ಸ್ವಾಗತ. ಇಂದಿನ ಕಥಾ ಶೀರ್ಷಿಕೆ ಭಬಾನಿ. ಕಾಮಾತುರಾಣಾಂ ನಾ ಲಜ್ಜಾ ನಾ ಭಯಂ ಎನ್ನುತ್ತದೆ ಸಂಸ್ಕೃತದ ಉಕ್ತಿ. ಇಂತಹ ಕಾಮಾಂಧನ ಒಂದು ಕಥೆಯೇ ಭಬಾನಿ. ಭಬಾನಿ ಮೂಲತಃ ಅರುಣಾಚಲ ಪ್ರದೇಶದವನು. ಬೆಂಗಳೂರಿಗೆ ಬಂದು ನೆಲೆಸಿ ಸುಮಾರು ನಲವತ್ತು ವರ್ಷಗಳೇ ಆಗಿದ್ದವು. ಅವನು ತನ್ನ ಜೀವಮಾನವನ್ನೆಲ್ಲ ಸೆಕ್ಯೂರಿಟಿ ಗಾರ್ಡ್ ಆಗಿ ಕೆಲಸ ಮಾಡುತ್ತಲೇ ಕಳೆದಿದ್ದನು. ಭಬಾನಿ ಅನಾಥ. ಯಾರೋ ಮಹಾತಾಯಿ ಹೆತ್ತು ಅನಾಥಾಶ್ರಮದ ಬಾಗಿಲಲ್ಲಿ ಮಗುವನ್ನು ಬಿಟ್ಟು ಹೋಗಿದ್ದಳು. ತುಳಜಾ ಭಬಾನಿ ಅನಾಥ ಆಶ್ರಮದ ಸಿಬ್ಬಂದಿಗಳು ಅವನನ್ನು ಅಲ್ಲಿ ಉಳಿದ ಅನಾಥ ಮಕ್ಕಳ ಜೊತೆ ಬೆಳೆಸಿದ್ದರು. ಅವನಿಗೆ ಭಬಾನಿ ಶಂಕರ್ ಎಂದು ಹೆಸರಿಟ್ಟರೂ ಕೊನೆಗೆ ಅವನು ಭಬಾನಿ ಎಂದೇ ಹೆಸರಾದ. ವಿದ್ಯೆ ಸುಲಭಕ್ಕೆ ಅವನ ತಲೆಗೆ ಹತ್ತಲಿಲ್ಲ. ಹಾಗೂ ಹೀಗೂ ಹತ್ತನೆಯ ತರಗತಿ ಮುಗಿಸಿದ ಭಬಾನಿ ನಂತರ ಸೆಕ್ಯೂರಿಟಿ ಗಾರ್ಡ್ ಆಗಿ ಕೆಲಸ ಆರಂಭಿಸಿದ. ಅವನಂತೆಯೇ ಅನಾಥನಾಗಿದ್ದ ಧೂಮ ಅವನಿಗೆ ಜೊತೆಯಾಗಿದ್ದ. ಇಬ್ಬರಿಗೂ ಸಾಮಾಜಿಕ ಮೌಲ್ಯಗಳ ಬಗ್ಗೆ ಅರಿವೇ ಇರಲಿಲ್ಲ. ಭಯ ಭಕ್ತಿ ಯಾವುದೂ ಇರಲಿಲ್ಲ. ಕೆಸರಿದ್ದಲ್ಲಿ ತುಳಿದು ನೀರಿದ್ದಲ್ಲಿ ಕಾಲು ತೊಳೆದುಕೊಳ್ಳುವಂತಹ ಗುಣದವರು. ಧೂಮ ಅವನಿಗೆ ಮತ್ತೊಂದು ಕಲ್ಯಾಣ ಗುಣವನ್ನು ಕಲಿಸಿದ್ದ. ಅದು ಹೆಂಗಸರ ಸಹವಾಸ. ಅವನು ಸಂಪಾದಿಸುತ್ತಿರುವ ಹಣ ಅವನ ಊಟ ವಸತಿಯ ನಂತರ ಬೆಲೆವೆಣ್ಣುಗಳ ಮೇಲೆ ಉಪಯೋಗಿಸಲ್ಪಡುತ್ತಿತ್ತು. ಅವನು ವಾಸಿಸುತ್ತಿದ್ದ ಹಳ್ಳಿ ಮತ್ತು ಹತ್ತಿರದ ಇಟಾನಗರದ ನಡುವೆ ಒಂದು ದೊಡ್ಡ ಬೆಟ್ಟವಿತ್ತು. ಇಟಾನಗರದಿಂದ ಒಂದು ಬಸ್ಸು ದಿನಾಲು ಇವರ ಹಳ್ಳಿಗೆ ಬಂದು ಹೋಗಿ ಮಾಡುತ್ತಿತ್ತು, ಬೆಟ್ಟವನ್ನು ಸುತ್ತಿಕೊಂಡು. ಸುತ್ತಲ ಹಳ್ಳಿಯ ಜನರು ಆ ಬಸ್ಗೋಸ್ಕರನೇ ಕಾಯುತ್ತಿದ್ದರು. ತುಂಬು ಗರ್ಭಿಣಿಯಂತೆ ಆ ಬಸ್ಸಿನ ಚಕ್ರಗಳು ಮಣ್ಣಿನ ದಾರಿಯಲ್ಲಿ ಉರುಳಿಕೊಂಡು ಹೋಗುತ್ತಿದ್ದರೆ ಧೂಳಿನ ಮೋಡ ಹಾರುತ್ತಿತ್ತು. ಯಾರಾದ್ರೂ ಆ ಬಸ್ಸಿನ ಜೊತೆ ನಡೆಯುವ ಸ್ಪರ್ಧೆಗೆ ನಿಂತ್ರೆ ಅವರಿಗೆ ಪ್ರಥಮ ಬಹುಮಾನ ಖಚಿತವಿತ್ತು. ಹೀಗಾಗಿ ತುಂಬಾ ಜನರು, ಅದರಲ್ಲೂ ಗಟ್ಟಿಮುಟ್ಟಾದ ಗಂಡಸರು ಮತ್ತು ಹೆಂಗಸರು ಆ ಬಸ್ಸಿನಲ್ಲಿ ಹೋಗಲು ಇಷ್ಟಪಡುತ್ತಿರಲಿಲ್ಲ. ಅವರೆಲ್ಲ ಬೆಟ್ಟವನ್ನು ಒಟ್ಟಿಗೆ ಒಂದು ಗುಂಪಿನಲ್ಲಿ ಹತ್ತಿ ಇಳಿಯುತ್ತಿದ್ದರು. ಅರ್ಧ ದಿನದಲ್ಲಿ ಬೆಟ್ಟ ಹತ್ತಿ ಇಟಾನಗರದಲ್ಲಿ ಇಳಿಯಬಹುದಿತ್ತು. ಬೆಳಗ್ಗೆ ಆರರಿಂದ ಏಳು ಗಂಟೆಯ ಒಳಗೆ ಹತ್ತಲು ಆರಂಭಿಸಿದರೆ ಮಧ್ಯಾಹ್ನ ಹನ್ನೆರಡು ಒಂದಕ್ಕೆಲ್ಲ ಆ ಕಡೆ ಇಳಿಯಬಹುದಿತ್ತು. ಆ ಕಡೆಯಿಂದಲೂ ಹಾಗೆ ಮಾಡಲು ಸಾಧ್ಯವಿತ್ತು. ಈ ಕಡೆಯಿಂದ ಹತ್ತುವ ಜನರು ಆ ಕಡೆಯಿಂದ ಹತ್ತುವವರನ್ನು ಮಧ್ಯದಲ್ಲಿ ಭೇಟಿ ಮಾಡಿ ಮುಂದಕ್ಕೆ ಹೋಗುತ್ತಿದ್ದರು. ಕಂಪನಿಯ ಕೆಲಸವಿದ್ದಾಗಲೆಲ್ಲ ಭಬಾನಿಯೂ ಹತ್ತಿ ಇಳಿದು ಆ ಕಡೆ ಹೋಗಿ ಬಂದು ಮಾಡುತ್ತಿದ್ದ. ವಾರಕ್ಕೆ ಒಂದು ದಿನವಾದ್ರೂ ಅವನಿಗೆ ಹೋಗುವ ಕೆಲಸವಿರುತ್ತಿತ್ತು.
ಅವತ್ತು ಹಾಗೆ ಆಯಿತು. ಭಬಾನಿ ಹತ್ತುತ್ತಿದ್ದ. ಮುಂದೆ ಸುಮಾರು ಹತ್ತು ಜನ ಗಂಡಸರು, ಆರೇಳು ಜನ ಹೆಂಗಳೆಯರು, ನಾಲ್ಕೈದು ಮಕ್ಕಳು ಹತ್ತಿಕೊಂಡು ಹೋಗುತ್ತಿದ್ದರು. ಅವರನ್ನೇ ಹಿಂಬಾಲಿಸಿಕೊಂಡು ಭಬಾನಿ ಹತ್ತುತ್ತಿದ್ದ. ಒಂದು ಎರಡು ಗಂಟೆ ಹತ್ತುವ ಕಾರ್ಯ ಮುಂದುವರಿಯಿತು. ಭಬಾನಿಗೆ ಏನೋ ಸಂದೇಹ ಬಂದು ಹಿಂತಿರುಗಿ ನೋಡಿದ. ಒಂದು ಕ್ಷಣ ಅವನಿಗೆ ಕೋಲ್ ಮಿಂಚು ಬಡದಂತಾಯಿತು. ಹಿಂದೆ ದಟ್ಟವಾಗಿ ಬೆಳೆದ ಹುಲ್ಲಿನ ನಡುವೆ ಅತ್ಯಂತ ಸುಂದರಿಯೊಬ್ಬಳು ಹತ್ತಲಾರದೆ ಹತ್ತಿಕೊಂಡು ಬರುತ್ತಿದ್ದಳು. ಆಳೆತ್ತರ ಬೆಳೆದ ಹುಲ್ಲಿನ ನಡುವೆ ಹುಡುಗಿಯ ಭುಜಗಳ ಮೇಲ್ಭಾಗ ಮಾತ್ರ ಕಾಣುತ್ತಿತ್ತು. ಯಾವುದೋ ಬುಡಕಟ್ಟು ಜನಾಂಗಕ್ಕೆ ಸೇರಿದ ಹುಡುಗಿಯಂತೆ ಇತ್ತು ಅವಳ ಉಡುಗೆ ತೊಡುಗೆ. ಮುಖ ತುಂಬಾ ಮುದ್ದಾಗಿತ್ತು. ಮಾಟವಾಗಿರ್ಬೇಕು ಅವಳ ದೇಹ. ಭುಜಗಳೇ ಅಷ್ಟು ಪುಷ್ಟಿಯಾಗಿ ತುಂಬಿಕೊಂಡಿದ್ದವು. ಅವಳನ್ನು ಆಗಾಗ ತಿರುಗಿ ನೋಡುತ್ತಿದ್ದ ಭಬಾನಿ ಮನದಲ್ಲೇ ಮಂಡಿಗೆ ತಿನ್ನುತ್ತಿದ್ದ. ತಣ್ಣಗಿನ ವಾತಾವರಣದಲ್ಲಿ ಅವನ ದೇಹವೆಲ್ಲಾ ಬಿಸಿಯಾಯಿತು. ಅವನುದ್ದಕ್ಕೂ ಕಾಮದೇವನ ಸಂಚಾರವಾದಂತಾಯಿತು. ಹೇಗಾದ್ರೂ ಸರಿ, ಅವಳನ್ನು ಇವತ್ತು ಪಡೆದುಕೊಳ್ಳಲೇಬೇಕು. ಅವನಿಂದ ಮೂರು ನಾಲ್ಕು ಮೀಟರ್ ದೂರವಿದ್ದ ಆ ಹುಡುಗಿ ಅವನ ಮೇಲೆ ಗಮನವಿಟ್ಟು ಅವನ ಹಿಂದೆಯೇ ನಡೆಯುತ್ತಿದ್ದಳು. ಅವನೊಮ್ಮೆ ಹಿಂತಿರುಗಿ ನೋಡಿದಾಗ ತುಂಬಾ ಮುದ್ದಾಗಿ ಒಂದು ನಗು ಬೀರಿದಳು. ಆಗಂತೂ ಅವನ ಹೃದಯ ಒಂದು ಪಲ್ಟಿ ಹೊಡೆಯಿತು. ಈಗಲೇ ಹಿಂದೆ ಜರುಗಿ ಅವಳನ್ನು ಕೆಳಗೆ ಕೆಡವಿಕೊಳ್ಳಲೇ ಎಂದುಕೊಂಡವನು ಮುಂದೆ ನಡೆಯುತ್ತಿರುವ ಜನಗಳ ಹೆದರಿಕೆಯಿಂದ ಸುಮ್ಮನಾದ. ಅವನ ನಡಿಗೆ ನಿಧಾನವಾಗತೊಡಗಿತು. ಅದನ್ನು ಗಮನಿಸಿ ಆ ಹುಡುಗಿಯೂ ತನ್ನ ಹೆಜ್ಜೆಗಳನ್ನು ನಿಧಾನವಾಗಿ ಹಾಕಿದಳು. ಸರಿಯಾಗಿ ಗಮನಿಸಿದರೆ ಅವಳು ನಡೆಯಲು ಕಷ್ಟಪಡುತ್ತಿರುವಂತೆಯೇ ಇತ್ತು. ಅದು ಕಾಮುಕ ಭಬಾನಿಯ ಕಣ್ಣಿಗೆ ಕಾಣಿಸ್ಲಿಲ್ಲ ಅಷ್ಟೆ. ಮತ್ತೊಂದು ಗಂಟೆ ನಡೆದರು. ನಿಧಾನವಾಗಿ ಹೆಜ್ಜೆ ಹಾಕುತ್ತಾ ನಡೆದ ಭಬಾನಿಯ ಮುಂದೆ ವೇಗವಾಗಿ ನಡೆಯುತ್ತಿದ್ದ ಜನರು ತುಂಬಾ ದೂರವಾದರು. ಭಬಾನಿಯ ತಲೆ ವೇಗವಾಗಿ ಕೆಲಸ ಮಾಡುತ್ತಿತ್ತು. ಮೇಲೆ ಬೆಟ್ಟದ ತುದಿಯಲ್ಲಿ ಪಾಳು ಬಿದ್ದ ಗುಡಿಯೊಂದಿತ್ತು. ಹಗಲಿನಲ್ಲೇ ಯಾರೂ ಆ ಕಡೆ ಹೋಗುತ್ತಿರಲಿಲ್ಲ. ಭಬಾನಿ ಆ ದಾರಿಯಲ್ಲಿ ಹೋಗುವಾಗಲೆಲ್ಲ ಗುಡಿಯ ಕಲಶ ದೂರದಲ್ಲಿ ಕಾಣುತ್ತಿದ್ದುದನ್ನು ಗಮನಿಸುತ್ತಿದ್ದ. ಈಗ ಅವನಿಗೆ ಒಂದು ಯೋಚನೆ ಬಂದಿತ್ತು. ನಡೆಯುತ್ತಾ ಹಾಗೆ ಸ್ವಲ್ಪ ಸ್ವಲ್ಪ ದಾರಿಯನ್ನು ಬಿಟ್ಟು ಅಡ್ಡಡ್ಡ ನಡೆದ. ನೋಡಿದರೆ ಯಾರಿಗೂ ಸಂಶಯ ಬರುವಂತಿರ್ಲಿಲ್ಲ. ಅವನು ಎಣಿಸಿದಂತೆ ಅವನು ನಡೆಯುತ್ತಿದ್ದರೆ ಅವನನ್ನೇ ಹಿಂಬಾಲಿಸಿಕೊಂಡು ಬರುತ್ತಿದ್ದಳು ಆ ಚೆಲುವೆ. ಕೆಲವು ಕಡೆ ಎಷ್ಟು ಎತ್ತರಕ್ಕೆ ಹುಲ್ಲು ಬೆಳೆದಿತ್ತೆಂದರೆ ಅವಳ ತಲೆಯ ಮೇಲುಭಾಗ ಮಾತ್ರ ಕಾಣುತ್ತಿತ್ತು. ಅವರೀಗ ಬೆಟ್ಟದ ತುದಿಯನ್ನು ತಲುಪಿದ್ದರು. ಅವರ ಮುಂದಿದ್ದ ಜನರು ಆಗಲೇ ಬೆಟ್ಟದಿಂದ ವೇಗವಾಗಿ ಇಳಿಯುತ್ತಿದ್ದರು. ಅಣ್ಣ ಮೃದು ಇಂಪಾದ ಧ್ವನಿ ಕೇಳಿ ಹಿಂತಿರುಗಿ ನೋಡಿದ ಭಬಾನಿ. ಅವಳು ಅಣ್ಣ ಎಂದು ಕರೆದದ್ದು ಅವನಿಗೇನು ವ್ಯತ್ಯಾಸವೆನ್ನಿಸಲಿಲ್ಲ. ಸಾಮಾನ್ಯವಾಗಿ ಹೊಸಬರನ್ನು ಅಕ್ಕ ಅಣ್ಣ ಎಂದೆಲ್ಲ ಕರೆಯುವುದು ವಾಡಿಕೆಯಾಗಿತ್ತು. ಅದಲ್ಲದೆ ಅನಾಥಾಶ್ರಮದಲ್ಲಿ ಬೆಳೆದ ಅವನಿಗೆ ಇಂಥ ಅಣ್ಣ ತಂಗಿ ಎಂಬ ಸಂಬಂಧಗಳ ಪರಿಚಯವೇ ಇರಲಿಲ್ಲ. ಅವನಿಗೆ ಗೊತ್ತಿದ್ದುದೆಲ್ಲ ಹೆಣ್ಣು ಗಂಡು ಅಷ್ಟೆ. ಅವಳ ಕರೆಗೆ ಓಗೊಟ್ಟು ತಟ್ಟನೆ ಹಿಂತಿರುಗಿ ನಿಂತ ಭಬಾನಿ. ಅವಳೂ ನಿಂತಳು. ಅಣ್ಣ, ಯಾಕೆ ನಾವು ಈ ದಾರಿಯಲ್ಲಿ ಹೋಗ್ತಾ ಇದ್ದೇವೆ? ಅವರೆಲ್ಲ ಎಡಗಡೆಗೆ ತಿರುಗಿ ಹೋದ್ರಲ್ಲ, ನಾವೇಕೆ ಬಲಗಡೆಗೆ ತಿರುಗಿದ್ದೇವೆ? ಮುಗ್ಧವಾಗಿ ಕೇಳಿದವಳ ಬುದ್ಧಿವಂತಿಕೆಗೆ ತಲೆದೂಗುತ್ತಾ ಹೇಳಿದ ಭಬಾನಿ, ಅದಾ, ಇದು ಹತ್ತಿರದ ಒಳದಾರಿ, ಬಹಳ ಜನಕ್ಕೆ ಗೊತ್ತಿಲ್ಲ. ಆ ಕಡೆಗಿಂತ ಸ್ವಲ್ಪ ಬೇಗನೆ ಹೋಗಿ ತಲುಪಬಹುದು, ಆದ್ರೆ ಸ್ವಲ್ಪ ಜಾರ್ತದೆ. ನಿನಗೆ ಕಷ್ಟವಾದ್ರೆ ನನ್ನ ಕೈ ಹಿಡ್ಕೋ. ಅವಳಿಗೆ ಸಂಶಯ ಬರಬಾರದು ಎಂದು ತಾನು ತಿರುಗಿ ನಡೆಯತೊಡಗಿದ. ಅವಳು ಹಿಂಬಾಲಿಸುತ್ತಿರುವುದು ಅವಳ ಹೆಜ್ಜೆ ಸಪ್ಪಳದಿಂದ ಗೊತ್ತಾಗುತ್ತಿತ್ತು. ಇದ್ದಕ್ಕಿದ್ದಂತೆ ಅವನು ಬೆಟ್ಟದ ತುದಿಗೆ ತಲುಪಿ ಸಮತಟ್ಟಾದ ನೆಲದ ಮೇಲೆ ನಿಂತಿದ್ದ. ಅನತಿ ದೂರದಲ್ಲಿ ಅವಳು ನಡೆದುಕೊಂಡು ಬರುತ್ತಿರುವುದು ಹುಲ್ಲಿನ ನಡುವೆ ಕಾಣಿಸುತ್ತಿತ್ತು. ಇನ್ನೇನು, ಇಲ್ಲಿ ಹತ್ತಿದ್ರೆ ಸಾಕು, ಹುಲ್ಲೇ ಇಲ್ಲ, ಅವಳ ಇಡೀ ದೇಹವನ್ನು ನೋಡಬಲ್ಲೆ ಎಂದುಕೊಳ್ಳುತ್ತಾ ಅಲ್ಲೇ ಇದ್ದ ಬಂಡೆಯ ಪಕ್ಕ ಕುಳಿತುಕೊಂಡ ಭಬಾನಿ. ಒಂದೇ ನಿಮಿಷದ ಅಂತರದಲ್ಲಿ ಅವನ ಪಕ್ಕ ನಡೆದು ಬಂದಳು ಆ ಹುಡುಗಿ. ಅವಳನ್ನು ನೋಡಿ ಮೂರ್ಛೆ ಹೋಗುವುದೊಂದು ಬಾಕಿ ಭವಾನಿಗೆ. ದಿನ ತುಂಬಿದ ತುಂಬು ಗರ್ಭಿಣಿಯಾಗಿದ್ದಳು ಅವಳು. ಕಾಲೆಳೆಯುತ್ತಾ ಬಂದ ಅವಳು ಅವನ ಹತ್ತಿರದಲ್ಲೇ ಕುಸಿದು ಕುಳಿತಳು. ಅವಳ ಬೆನ್ನಿನಲ್ಲಿ ಒಂದು ಬಿದಿರಿನ ಪುಟ್ಟ ಬುಟ್ಟಿ ಇತ್ತು. ಕೈಯಲ್ಲಿ ಒಂದು ದೊಡ್ಡ ಛತ್ರಿ. ಅವಳ ದಪ್ಪ ಹೊಟ್ಟೆಯನ್ನೇ ನೋಡುತ್ತಾ ಇದ್ದ ಭಬಾನಿ ಅಲ್ಲಿಂದ ಓಡಿ ಹೋಗಬೇಕು ಎಂದು ಅಂದುಕೊಂಡ. ಅಷ್ಟರಲ್ಲಿ ಅವಳು ಜೋರಾಗಿ ಚೀರಿದಳು. ಅವನು ನೋಡುತ್ತಿರುವಂತೆ ಅವಳ ಕಾಲುಗಳು ರಕ್ತಮಯವಾದವು. ಅಣ್ಣ, ನನಗೆ ಹೆರಿಗೆ ನೋವು ಕಾಣುತ್ತಿದೆ, ನೋವಿನ ಮಧ್ಯೆ ಕೂಗಿ ಹೇಳಿದಳು. ಏನು ಮಾಡಬೇಕು ನಾನು ಎಂದು ಭಬಾನಿ ಕೇಳಿದಾಗ ಎರಡೂ ಕೈಗಳನ್ನು ಚಾಚಿದಳು ಹುಡುಗಿ. ಎದುರಿಗೆ ಅವನು ಬಯಸಿ ಬಂದ ಗುಡಿ ಇತ್ತು. ಏನೆಂದು ಅರ್ಥವಾಗದಿದ್ದರೂ ಬಹಳ ಕಷ್ಟಪಟ್ಟು ಅವಳನ್ನು ಎತ್ತಿಕೊಂಡ. ಅವನ ತಾಲೀಮು ನಡೆಸಿ ಬೆಳೆಸಿದ ದೇಹಕ್ಕೆ ಅವಳ ಭಾರವನ್ನು ತಡೆದುಕೊಳ್ಳಲಾಗದೆ ತಡವರಿಸುತ್ತಾ ಗುಡಿಯ ಕಡೆ ಹೆಜ್ಜೆ ಇಟ್ಟ. ನಿರ್ಜನವಾದ ಬೆಟ್ಟದ ಮೇಲೆ ಅವನು ಕೂಗಿದರೂ ಕೇಳಿಸುವ ದೂರದಲ್ಲಿ ಯಾರೂ ಇರಲಿಲ್ಲ. ಗುಡಿಯನ್ನು ತಲುಪುತ್ತಿದ್ದಂತೆ ಮಳೆ ಆರಂಭವಾಯಿತು. ಹೇಳಿ ಕೇಳಿ ಅರುಣಾಚಲ ಪ್ರದೇಶ ಅದು. ಮಳೆ ಸರ್ವೇ ಸಾಮಾನ್ಯವಾಗಿತ್ತು. ಅವಳನ್ನು ಮಳೆಯಿಂದ ಕಾಪಾಡಲು ಗುಡಿಯ ಇನ್ನೂ ಮುರಿಯದೇ ಇರುವ ಛಾವಣಿಯ ಕೆಳಗೆ ಮಲಗಿಸಿದ. ಅವನ ಬಿಳಿ ಶರ್ಟು ಪೂರ್ತಿಯಾಗಿ ಕೆಂಪಗಾಗಿತ್ತು. ಮುಂದಿನ ಐದು ನಿಮಿಷಗಳು ಅವನು ಏನು ಮಾಡಿದ್ನೋ, ಹೇಗೆ ಕಳೆದನೋ ಅವನಿಗೇ ಗೊತ್ತು. ಅವಳಿಗೆ ಹೆರಿಗೆಯಾಗಿತ್ತು. ಅವಳು ಹೇಳಿದಂತೆ ಅವಳ ಬಿದಿರಿನ ಬುಟ್ಟಿಯಿಂದ ಹರಿತವಾದ ಬೆಣಚು ಕಲ್ಲೊಂದನ್ನು ತೆಗೆದು ಹೊಕ್ಕುಳ ಬಳ್ಳಿಯನ್ನು ಕತ್ತರಿಸಿ ಅವಳ ಮಗುವನ್ನು ಅವಳಿಂದ ಬೇರ್ಪಡಿಸಿದ.
ಅಷ್ಟಕ್ಕೇ ಮುಗಿಯಲಿಲ್ಲ. ಅವಳ ದೇಹದೊಳಗಿನಿಂದ ಮಾಸು ಮಳೆಗಾಲದಲ್ಲಿ ಹರಿಯುವ ಕೆಸರಿನ ಹೊಳೆಯಂತೆ ಹರಿದು ಬಂತು. ಅವನು ನಿಂತ ನಿಂತಲ್ಲಿಯೇ ಕಕ್ಕಿದ. ರಕ್ತದ ಕಟು ವಾಸನೆ ಅಲ್ಲೆಲ್ಲ ತುಂಬಿ ಹೋಗಿತ್ತು. ಅವನಲ್ಲಿ ಅಸಹ್ಯ, ತನ್ನ ಬಗ್ಗೆ ವ್ಯಂಗ್ಯ ಮತ್ತು ವೈರಾಗ್ಯ ತುಂಬಿ ಹೋಯಿತು. ಈ ಹೆಣ್ಣಿನ ದೇಹಕ್ಕೆ, ಈ ಅಂಗಾಂಗಗಳಿಗೋಸ್ಕರವೇ ತಾನು ಇಷ್ಟು ಬಯಸಿದ್ದು, ತಾನು ಇಷ್ಟು ಪಾಡುಪಟ್ಟಿದ್ದು. ಗುಡಿಯೊಳಗೆ ನಾಲ್ಕಾರು ಕಣ್ಣುಗಳು ಹೊಳೆದಂತಾಯಿತು. ಈಗ ಅವನ ಸುಪ್ತ ಪ್ರಜ್ಞೆ ಜಾಗೃತವಾಯಿತು. ರಕ್ತದ ವಾಸನೆಗೆ ಯಾವುದಾದ್ರೂ ಹಿಂಸ್ರ ಪಶು ಬಂದು ಬಿಟ್ರೆ ತಾವು ಯಾರೂ ಉಳಿಯುವುದಿಲ್ಲ. ಅಸಹಾಯಕತೆಯಿಂದ ನೆಲದ ಮೇಲೆ ಬಿದ್ದಿರುವ ಅರೆಬೆತ್ತಲೆ ಹೆಣ್ಣು ಮತ್ತವಳ ಮಗುವನ್ನು ನೋಡಿದ. ಇಬ್ಬರೂ ರಕ್ತದಲ್ಲಿ ಮುಳುಗಿ ಹೋಗಿದ್ದರು. ಅವನೂ ಸಹ. ಮಳೆಯ ಹೊಡೆತ ಜಾಸ್ತಿ ಆಗುತ್ತಿತ್ತು. ಬಾಣಂತಿಯನ್ನು ಮಳೆಯಲ್ಲಿ ಕರೆದೊಯ್ಯಬಹುದೇ ಎಂದು ಅವನಿಗೆ ಗೊತ್ತಿರಲಿಲ್ಲ. ತಕ್ಷಣ ಅವಳನ್ನು ಎಬ್ಬಿಸಿದ. ಅವಳ ಬಟ್ಟೆಯನ್ನು ತಾನೇ ಸರಿಪಡಿಸಿದ. ಮಳೆಯ ತುಂತುರು ಹೊಡೆತಕ್ಕೆ ಗಡಗಡ ನಡುಗುತ್ತಾ ಇದ್ದ ಮಗುವನ್ನು ರಕ್ತಸಿಕ್ತವಾದ ತನ್ನ ಶರ್ಟು ಬಿಚ್ಚಿ ಸುತ್ತಿದ. ಅವಳ ಬುಟ್ಟಿಯಲ್ಲಿದ್ದ ವಸ್ತುಗಳನ್ನೆಲ್ಲಾ ತೆಗೆದು ಬಿಸಾಡಿ ಮಗುವನ್ನು ಅಲ್ಲಿ ಮಲಗಿಸಿದ. ಅವಳನ್ನು ಎತ್ತಿ ತನ್ನ ಹೆಗಲ ಮೇಲೆ ಹಾಕಿಕೊಂಡ. ಈಗ ಅವಳ ಶರೀರ ಬಹಳ ಹಗುರವಾಗಿತ್ತು. ಅವನ ಶರಟಿಲ್ಲದ ಬೆತ್ತಲೆ ಮೈನ ಮೇಲ್ಭಾಗಕ್ಕೆ ಅವಳ ದೇಹದ ಉಬ್ಬು ತಗ್ಗುಗಳು ತಾಗುತ್ತಿದ್ದರೂ ಅವನಿಗೆ ಅದರ ಬಗ್ಗೆ ಗಮನವೇ ಇರಲಿಲ್ಲ. ಒಳಗಿನಿಂದ ಕಲ್ಲಾಗಿದ್ದ ಭಬಾನಿ. ಮಳೆಯಲ್ಲೇ ವೇಗವಾಗಿ ನಡೆಯುತ್ತಾ ಬಂದವನಿಗೆ ಸ್ವಲ್ಪ ದೂರದಲ್ಲಿ ಕೆಲವು ಜನರು ಸಿಕ್ಕಿದರು. ಮನುಷ್ಯರನ್ನು ನೋಡುತ್ತಲೇ ಕುಸಿಯತೊಡಗಿದ ಭಬಾನಿಯನ್ನು ಯಾರೋ ಎತ್ತಿಕೊಂಡರು. ಆ ಹುಡುಗಿ ಮತ್ತು ಮಗುವನ್ನು ಮತ್ತಾರೋ ಎತ್ತಿಕೊಂಡರು. ಮರುದಿನ ಭಬಾನಿ ಇಡೀ ಊರಿನಲ್ಲಿ ಮಹಾತ್ಮನಂತೆ ಹೆಸರುವಾಸಿಯಾಗಿದ್ದ. ಒಬ್ಬ ಕಾಮುಕ ಒಂದು ತಪ್ಪಿನ ಹೆಜ್ಜೆ ಇಟ್ಟು ಅದರಿಂದಾದ ಅವಾಂತರದಿಂದಾಗಿ ಇವತ್ತು ಮಹಾನುಭಾವನಾಗಿದ್ದ. ಆಮೇಲೆ ಭಬಾನಿ ಆ ಊರಿನಲ್ಲಿ ಒಂದೆರಡು ವರ್ಷ ಕೆಲಸ ಮಾಡಿದ. ಇದ್ದಕ್ಕಿದ್ದಂತೆ ಸಿಕ್ಕ ಈ ಕೀರ್ತಿ ಅವನಿಗೆ ನುಂಗಲಾರದ ತುತ್ತಾಯಿತು. ಅಲ್ಲಿಂದ ಊರು ಬಿಟ್ಟವನು ಅಲ್ಲಿ ಇಲ್ಲಿ ತಿರುಗಿ ಕೊನೆಗೆ ಬೆಂಗಳೂರಿನಲ್ಲಿ ನೆಲೆ ನಿಂತ. ಸ್ವಲ್ಪ ದಿನ ಹೆಣ್ಣು ಅಂದ್ರೆ ವಾಂತಿ ಬರುವಂತಾಗುತ್ತಿತ್ತು. ಕಾಲಕ್ರಮೇಣ ನೆನಪುಗಳು ಅಳಿದಂತೆ ಭಾವನೆಗಳು ಬದಲಾಗಿ ಈಗ ಅವನೊಬ್ಬ ಸ್ಥಿತಪ್ರಜ್ಞ ಭಾವನಾರಹಿತ ನಡೆದಾಡುವ ಶಿಲೆಯಾಗಿದ್ದ. ಅವನಿಗೆ ಅಂದು ಹುಟ್ಟಿದ ಮಗು ಹೆಣ್ಣೋ ಗಂಡೋ ಎಂದು ಕೂಡ ಗೊತ್ತಿರಲಿಲ್ಲ. ಆ ಮಗುವಿಗೆ ಇಷ್ಟೊತ್ತಿಗೆ ಮೂವತ್ತು ಮೂವತ್ತೈದು ವರ್ಷಗಳಾಗಿರಬಹುದು ಎಂದು ಆಗಾಗ ಅಂದುಕೊಳ್ಳುತ್ತಾ ಇದ್ದ ಭವಾನಿ. ಬದುಕು ಹೀಗೆಯೇ ಸಾಗುತ್ತಿತ್ತು. ಕತೆ ಕೇಳಿದ ಎಲ್ಲರಿಗೂ ಧನ್ಯವಾದಗಳು.